ಏನು ಹೌದಾ ಸರ್? ಆಯ್ತು ಸರ್, ಒಂದ್ ನಿಮಿಷ. ನಾನೇನು ಹೇಳ್ತಾ ದಯಾಳ್ ಸರ್ ವಿಚಾರ ಈಗ ಅವ್ರ ವಿಷಯ ದಯಾಳ್ ಸ್ಟೇಜ್ ಮೇಲೆ ನೀವು ದಯಾಳ್ ಸರ್ ಹೇಳಿದ್ರು ನಮ್ಮ ಸಿನಿಮಾಗೆ ನೀವೇನಾದ್ರು ಬರ್ದಿದ್ರ ಅಂತ. ನಿಮ್ಗೆ ಒಂದ್ ಮಾತು ಹೇಳ್ತೀನಿ, ಆ ಕರಾಳ ರಾತ್ರಿ ನೋಡಿದಾಗ ನನ್ಗೆ ಆದಷ್ಟು ಬೇಗ ನಿಮ್ಗೆ ಆಗ್ಲಿ ಮೊದಲ ರಾತ್ರಿ ಅಂತ ಹೇಳದ್ನೋ ಇಲ್ವೋ ನೋಡ್ಕ. ಎರಡನೇ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅವರು ನನ್ನ ಸ್ಟೇಜ್ ಮೇಲೆ ಕೂಡ್ಸ್ಕೊಂಡಿದ್ರೆ ಹೆಂಗಮ್ಮ ಸುಮ್ಮನೆ ಬಿಡಕ್ಕಾಯ್ತೆ. ಎರಡನೇ ವಿಚಾರ, ರಂಗನಾಯಕಿ ನಾನು ನಿಖಿಲ್ ಕುಮಾರಸ್ವಾಮಿ ಒಟ್ಟಿಗೆ ಬಂದು ನೋಡಿದ್ವಿ, ನಿಮ್ ನೆನ್ಪೈತಾ? ಮೂರನೇದು ನಿಮ್ದು ಲೂಸ್ ಮಾದನ್ ಜೊತೆ ಸಿನಿಮಾ ಮಾಡಿದ್ರಿ, ನಿಮ್ ಶೋಗೋಸ್ಕರ ಸುವರ್ಣಗೆ ಒಟ್ಟಿಗೆ ಬಂದೆ. ಒಟ್ಟಿಗೆ ಬಂದಾಗ ನೀವು ಪಂಚಲ್ ಬಂದ್ರಿ. ಹಾಗಂದೆ ಅಣ್ಣ ಪಂಚಲ್ ಬಂದಿದ್ರೆ ಉಲ್ಟಾ ನಿಂತ್ಕೊಂಡು ಚೆನ್ನಾಗಿ ಕಾಣ್ತೀರಾ ಅಂತ ಹೇಳದ್ನೋ ಇಲ್ವೋ? ಹೇಳದ್ನೋ ಇಲ್ವೋ? ದೇವ್ರ ಪ್ರೋಮೋ ಐತೆ, ಬಂದು ನಿಮ್ ಮೂರು ಸಿನಿಮಾಗೂ ಬಂದು ನಿಂತ್ಕೊಂಡು ನೋಡಿದೀನಿ.
ಒಂದ್ ನಿಮಿಷ, ಆವತ್ತು ನಾನು ನಿಂತಿಲ್ಲ.
ನಿಂತಿಲ್ಲ, ಪಂಚಲ್ ಉಲ್ಟಾ ನಿಂತ್ಕೊಳಕ್ ಆಗಲ್ಲ ಅಣ್ಣ ನೀವು. ಅಲ್ಲ, ನಾನು ಆ ಮೂರು ಸಿನಿಮಾಗೂ ಬಂದು ನಿಂತಿದ್ದೀವಿ. ಎರಡನೇದು ಉದಯ್ ಸರ್, ಇದು ನಮ್ಮ ಇವ್ರದ್ದು ನಿಮ್ದು ಹೇಳ್ತೀನಿ ಸರ್. ಅಲ್ಲ, ಬ್ರಹ್ಮ ಬ್ರಹ್ಮ ಬ್ರಹ್ಮಚಾರಿ ಸಿನಿಮಾ ಅವಾಗ್ಲೂ ಬಂದಿಲ್ವ ಸರ್ ನಾನು ನಿಮ್ಗೆ? ಹ್ಞೂ ಅಲ್ಲ, ಇಲ್ಲೇ ಇಟ್ಕೊಂಡು ಮಾತಾಡ್.
ಮೈಕ್ ನಂದು ಕಂಪ್ಲೇಂಟೇ ಇಲ್ಲ, ನನ್ನ ಸಿನಿಮಾಗೆ ಎಲ್ಲರೂ ಮಾಡಿದ್ದಾರೆ ಬಿಡಪ್ಪ, ಇನ್ಕ್ಲೂಡಿಂಗ್ ಜಾಸ್ತಿ ಮಾಡಿದೆ pratham. ಇಲ್ಲ ಬಿಡು, ಸಾಕು, ಮೈಕ್ ಕೊಡಂಗಿಲ್ಲ ನೀನು.
ಇನ್ನು ನಂದು ಒಳ್ಳೆ ವಿಚಾರ ಸರ್, ಒಂದ್ ನಿಮಿಷ ಸರ್, ನಂದು.